ಆಧುನಿಕ ರಂಗಭೂಮಿಯ ಪಿತಾಮಹ ಅಂತ ಕರಿಬೋದಾ?
ಆಧುನಿಕ ವೃತ್ತಿ ರಂಗಭೂಮಿಯ ಸೇರಿಸ್ಕೋಬೇಕು.
ವೃತ್ತಿ ರಂಗಭೂಮಿಯ ಪಿತಾಮಹ. ಹಾಂ, ಓಕೆ.
ಅವರಾದರು.
ಹಾಂ.
ಅಲ್ಲಿ ಆ ಕಡೆ ಶಂಕರ ಬಾಳ್ಯಾಚಾರ್ಯ ಅಂತ ಅಂದ್ಬಿಟ್ಟಿದ್ರು, ಅವರೊಂದು
ಹ್ಞೂ. ಇಲ್ಲಿ ಉತ್ತರ ಕರ್ನಾಟಕ ಭಾಗ ಸರ್?
ಉತ್ತರ ಕರ್ನಾಟಕ ಭಾಗ ಅಲ್ಲಿ ಅವ್ರು ಫಸ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಇಲ್ಲಿ ಮೈಸೂರಲ್ಲಿ ಒಂದು ಹಮಚೂರು ಒಂದು, ಇನ್ನು ಚಾಮರಾಜ ರಂಗ ನಾಟಕ ಸಭಾ ಅಂತ ಅಂದ್ಬಿಟ್ಟು ಚಾಮರಾಜೇಂದ್ರ ಒಡೆಯರವರು ಒಂದು ಶುರು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿಂದ ಸಾಕಷ್ಟು ಆಯಿತು. ತುಂಬ ಒಳ್ಳೊಳ್ಳೆ ಕೆಲಸಗಳು, ಒಳ್ಳೊಳ್ಳೆ ಕಂಪ್ನಿಗಳು ಬಂದರು.
ಕಲಾವಿದರಿಗೆ ಡಿಮ್ಯಾಂಡ್ ಇತ್ತ ಸರ್ ಅವಾಗ ತುಂಬ?
ಡಿಮಾಂಡ್ ಇತ್ತು ಇತ್ತು ಇತ್ತು. ಕಲಾವಿದರು ಅದನ್ನೇ ಹೇಳಿದ್ದು, ಯಾವುದೇ ಡ್ರಾಮಾ ಸ್ಕೂಲ್ ಇಲ್ಲ, ಅಭಿನಯಿಸುವ ಗುರುಗಳು ಯಾರೂ ಇರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವರು ಇರೋದು. ನಮ್ಮ ಗುಬ್ಬಿ ವೀರಣ್ಣವರು ಭಾಳ ವಿಚಿತ್ರ ನನ್ನ ಪ್ರಕಾರ.
ಹ್ಞೂ. ಓಕೆ.
ಅವರು ನಟ ಅಂತ ನಾನು ಪೂರ್ತಿಯಾಗಿ ಖುಷಿ ಪಡೋಕ್ಕಿಂತ ಅವರಷ್ಟು ಒಳ್ಳೆ ಆರ್ಗನೈಸರ್ ಯಾರೂ ಇರಲಿಲ್ಲ.
ಹಾಂ.
ಇಲ್ಲ, ಕಾರಲ್ಲಿ ಹೋಗ್ತಾಯಿದ್ರು, ಯಾರೋ ಹರಿಕತೆ ಕೇಳ್ತಾರೆ, ಏನು ಅದು ಯಾರು ಅದು ಅಷ್ಟು ಚೆನ್ನಾಗಿ ಹಾಡು ಹೇಳ್ತಾ ಇದ್ದದ್ದು ಯಾರು ನೋಡೋ ಅನ್ನೋರು. ಅಮ್ಮ ಯಾರೋ ಹರಿಕತಮ್ಮ ಅಂತ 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 ಸೀದಾ ಕಾರಾಗ್ಬಿಟ್ಟು ಹರಿಕತೆ ಮುಗಿಯೋರು ನಿಲ್ಲಿಸ್ಬಿಟ್ಟು, ಏನಮ್ಮ ನಾಳೆಯಿಂದ ನಮ್ಮ ಕಂಪನಿ ಸೇರ್ಕೊಳ್ತೀಯಾ, ಈ ಸಂಬಳ.
ಓ ಓ, ಹಿಂಗೆ ಹುಡುಕ್ತಾ ಇದ್ರು ಕಲಾವಿದ್ರನ್ನ.
ಹಾಂ, ಕಲಾವಿದರು ಹುಡುಕೊಂಡು ಹೋಗ್ತಾ ಇಲ್ಲ, ಅಚಾನಕ್ ಸಿಕ್ಕ ಟ್ಯಾಲೆಂಟ್ ಚೆನ್ನಾಗಿದೆ ಅಂತಂದರೆ ಆಮೇಲೆ ಅವ್ರ ಬಗ್ಗೆ ಒಂದು ತಮಾಷೆ ಮಾಡ್ತಿರ್ತಾರೆ, ಬಹುಪತ್ನಿತ್ವ ಅದು ಇದು ಅಂದ್ಕೊಂಡು.
ಹಾಂ. ವಾವ್. ಹ್ಞೂ
ಒಂದು ಕಾಲದಲ್ಲಿ ಏನಾಗ್ತಾಯಿತ್ತು, ಕಂಪ್ನಿನಲ್ಲಿ ಒಳ್ಳೆಯ ಮಹಿಳಾ ಕಲಾವಿದರಿದ್ದರೆ ಅವನ ಯಜಮಾನ ಅವನ ಕಡೆ ಯಾರನ್ನೋ ಕಳಿಸ್ತಾ ಇದ್ದ, ಇನ್ನೊಂದು ಕಂಪ್ನಿಯವನು, ಏನಮ್ಮ ಎಷ್ಟು ಕೊಡ್ತಾರೆ ಸಂಬಳ ಅಂತ ಅಂದ್ಬಿಟ್ಟು, ಹಣ 300 ರೂಪಾಯಿ ಕೊಡ್ತಾರೆ, ಇಲ್ಲಿ ಹಾಕ್ತಾರೆ.
ಹ್ಞೂ ಹ್ಞೂ.
ಏ ನಮ್ಮ ಕಂಪ್ನಿಗೆ ಬಾ 400 ರೂಪಾಯಿ ಕೊಡ್ತಾರೆ ಅಂದರೆ ಹೌದು ಹೊರ್ಟೋಗ್ಬಿಡೋರು.
100 ರೂಪಾಯಿಗಲ್ಲಿ ಕಂಪ್ನಿ ಚೇಂಜ್.
ಹಾಂ, ಇನ್ನೂ ಜಾಸ್ತಿ ಕೊಟ್ಟಷ್ಟು ತಕ್ಷಣ ಹೊರಟೋಗೋರು.
ಹಾಂ. ಹ್ಞೂ.
ಇವರು ಯಜಮಾನ್ರು ಏನು ಮಾಡಿದ್ರು ಅಂದರೆ, ಇದನ್ನು ಸ್ವಲ್ಪ ತಮಾಷೆಗೆ ಹೇಳ್ತೀನಿ, ಗೌರವದ್ದು, ಅದೇ ಇಂಟ್ರೆಸ್ಟಿಂಗ್ ಆಗಿರಲಿ ಅಂತ.
ಹಾಂ. ಎಸ್. ಹಾಂ.
ಏನು ಅಂದರೆ, ಜೋಬಲ್ಲಿ ಒಂದು ದಿವಸ ತಾಳಿ ಇಟ್ಕೊಂಡಿರೋರು.
ಗುಬ್ಬಿ ವೀರಣ್ಣವರು. ಹಾಂ.
ಅಪ್ಪ ನಾನು ಕಟ್ಕೊಂಡೆ ಅಂತ ಅನ್ನೋರು. ಇವರು ಆ ವೃತ್ತಿ ರಂಗಭೂಮಿಯ ನಟರಿರ್ತಲ್ಲ, ಅವ್ರಿಗೆ ಯಾರೋ ಒಬ್ಬರು ಮದುವೆ ಆಗ್ತಾರೆ ಅಂತ ತುಂಬ ಗೌರವ ಮರ್ಯಾದೆ ಅಂತ ಅವರಲ್ಲೇ ಕಾಲು ಮುಟ್ಟರು ನಮಸ್ಕಾರ ಆಗಿ ಅವರ ಪತ್ನಿ ಅಂತ ಅಂದ್ಕೊಂಡು ಆ ನಿಷ್ಠೆಯಿಂದ ಇರ್ತಾಯಿದ್ರು. ಸೊ ಅವ್ರಿಗೆ ಸಂಬಳ ಕೊಡೋ ಪ್ರಶ್ನೆ ಇಲ್ಲ.
ಹ್ಞೂ
ಎರಡನೇದು ಅವರು ಓಡೋಗೋ ಸಮಸ್ಯೆ ಇಲ್ಲ, ಎಲ್ಲರೂ ಕೂಡ ಆ ಕಂಪ್ನಿಲೇ ಇರ್ತಾಯಿದ್ರು.
ಹ್ಞೂ. ಹಾಂ.
ಅದು ಗುಬ್ಬಿ ವೀರಣ್ಣವರ ಮ್ಯಾನೇಜ್ಮೆಂಟ್ ಥಿಯರಿ. ಅದು ಅದ್ಭುತ ಅಂದರೆ ಅದ್ಭುತ.
ನಾಟಕ ಅಕಾಡೆಮಿ ಅಧ್ಯಕ್ಷರಾದಾಗ. ಹಾಂ.
ಹಾಂ, ನಾಟಕ ಅಕಾಡೆಮಿ ಆರ್ಡ್ರ್ ಬಂತು. ನೆಕ್ಸ್ಟ್ ಎಲ್ಲರನ್ನೂ ಮೆಂಬರ್ಸ್ ಕರೆದು ಅಷ್ಟು ಜನ ಅವ್ರ ಮನೆಗೆ ಹೋಗಿ ಅಂದೆ.
ಹ್ಞೂ.
ಅವ್ರು ನಮ್ಮ ಜೊತೆ ಕುಳಿತುಕೊಂಡು ನಾನು ಒಂದು ನಾಟಕ ಆಡಬೇಕಲ್ಲ, ನಾನು ಕಪ್ಪಣ್ಣವರೇ ನಿಮ್ಮ ಕಾಲದಲ್ಲೇ ಒಂದು ನಾಟಕ ಮಾಡಿಬಿಡ್ತೀನಿ ಅಂತಂದರು. ನಿಮಗೆ ಈಗ ವಾಪಸ್ಸು ಪ್ರಶ್ನೆ, ರಾಜ್ಕುಮಾರ್ ಕಂಪ್ನಿ ಬಿಟ್ಟಾದ್ಮೇಲೆ ಸಿನಿಮಾ ಸೇರಿದ್ರು, ಸಿನಿಮಾ ಸೇರಿದ್ಮೇಲೆ ನಾಟಕ ಮಾಡಿದ್ರಾ ಇಲ್ವಾ?
ಹೌದು.
ನನಗೆ ಗೊತ್ತಿರಂಗಿಲ್ಲ, ನೋಡಿಲ್ಲ ಅಥವಾ ನಾನು ನೋಡಿಲ್ಲ.
ನಾನೇ ನಾಟಕ ಅಕಾಡೆಮಿಯಿಂದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಿಂಹ ಅವರು ರಾಜ್ಕುಮಾರ್ ಮತ್ತು ಲೋಕೇಶ್ ಅಭಿನಯಿಸಿದ ನಾಟಕ ಮಾಡಿದ್ರು ಒಂದು.
ಹಾಂ ಹಾಂ, ಯಾವುದು ಸರ್?
ಮತ್ತು ಹೆಸರನ್ನ ಹೇಳಿ ಜ್ಞಾಪಿಸ್ಕೊಂಡು ಹೇಳ್ತೀನಿ.
ಓಕೆ, ಹಾಂ, ಓಕೆ.
ಅದು ಅದ್ಭುತವಾದ ನಾಟಕ ಇತ್ತು. ಜನ ತುಂಬ ಬಂದರು. ಪೊಲೀಸ್ನವ್ರು ಹಾಗೆ ಹೀಗೆ ಅಂತಂದರು. ಇಲ್ಲ ಇಲ್ಲ, ಏನು ನಾವು ನೋಡ್ಕೊಳ್ತೀವಿ ಅಂತ ಅಂದ್ಬಿಟ್ಟು. ಅದು ರಾಜ್ಕುಮಾರ್ ಮತ್ತೆ ರಂಗದ ಮೇಲೆ ಬರೋಕ್ಕೆ ನಾನು ಕಾರಣ ಆದೆ ಅನ್ನೋದು ನನ್ನ ಜೀವನದ ಪುಣ್ಯ ಅಂತ ಅಂದ್ಕೊಳ್ತೀನಿ.
ವಾ, ನೈಸ್.
ಅದು ಅದೇ ಥರ ಅನೇಕ ಪ್ರಸಂಗಗಳು. ಅವ್ರಿಗೆ ದಾದಾ ಸಾಹೇಬ್ ಪ್ರಶಸ್ತಿ ಬಂತು.
ಹ್ಞೂ
ನಾನು ಆಫೀಸಲ್ಲಿ ಕುಳ್ತೀನಿ, ಮಾಮೂಲಿ ನನ್ನ ಡ್ರೆಸ್ಸು ದೇವರೇ ಕಾಪಾಡಬೇಕು ಆ ಥರ ಡ್ರೆಸ್ ಇರ್ತೈತೆ ಯಾವಾಗಲೂ. ಅಲ್ಲ ಕುಳ್ತಿದ್ದೆ. ದೂರದರ್ಶನವ್ರು ಫೋನ್ ಮಾಡಿದ್ರು, ಕಪ್ಪಣ್ಣ ಹೇಗಾದ್ರು ಮಾಡಿ ಒಂದು ಇಂಟರ್ವ್ಯೂ ಬೇಕು ರಾಜ್ಕುಮಾರ್ ಅಂತ.
ಹ್ಞೂ
ಅಯ್ಯೋ ನಾನು ಹೋಗಲ್ಲ. ಆಮೇಲೆ ನಾನೆಲ್ಲ ಭಾಳ ಕ್ಯಾಶುವಲ್ ಆಗಿದ್ದೀನಿ, ಹೂವು ಗಿವ ತೊಗೊಂಡೋಗೋದು. ಆಮೇಲೆ ನಾನು ಎಲ್ಲರೂ ಹೊರಡಬೇಕು ಅಂದ್ರೆ ನನ್ನ ಬಟ್ಟೆ ಗಿಟ್ಟೆ ಇಸ್ತ್ರಿ ಮಾಡ್ಕೊಂಡು ಹೋಗ್ಬೇಕು, ಅವೆಲ್ಲ ರೆಡಿ ಇಲ್ಲ ಅಂತ ಹೀಗೆ ಹೇಳಿದೆ. ಅವರು ಇಲ್ಲ ನೋಡಿ ಇವತ್ತು ಹೋಗದೆ ಇದ್ರೆ ನಮ್ಗೆ ಇದಾಗ್ಬಿಟ್ಟು, ನಮಗೇನು ವೀಕ್ನೆಸ್ ಏನು ಅಂದರೆ ನಾವು ಆಗಾವಾಗ ಯಾವುದೋ ಎಪಿಸೋಡ್ ಮಾಡೋದು ಮತ್ತೊಂದು ಈ ಥರದ್ದು.
ಹೌದು, ಕರೆಕ್ಟ್.
ಸೊ ಅದು ಪೂರ್ತಿಯಾಗಿಲ್ಲ ಅಂತ ಅನ್ನೋಕ್ಕಾಗಲ್ಲ.
ಹಾಂ.
ಸೊ ಸ್ಕೂಟ್ರ್ ಅವರು ಹಾಕ್ಕೊಂಡು ಅವ್ರ ಮನೆಗೆ ಹೋದೆ.
ಹ್ಞೂ ಹ್ಞೂ
ಅಲ್ಲಿ ಎಲ್ಲರೂ ಕಪ್ಪಣ್ಣ ಗೊತ್ತು. ಸೊ ನಾನು ಹೋಗ್ತಾ ಇದ್ದಂಗೆ ಅಲ್ಲಿ ನೋಡ್ತೀನಿ, ಹರೀಶ್ ಇಂದ್ರಲೋಕ ಅಂದರೆ ಏನಿರ್ಬೋದು ಹೇಳಿ, ಆ ಜರ್ತಾರಿ ಬಟ್ಟೆ, ಆ ಇದು, ಆ ಒಡವೆ, ಅಲ್ಲಿ ಎಂಟ್ರೆನ್ಸಲ್ಲಿ ಫುಲ್ ಕುಳ್ತಿದ್ದಾರೆ, ರಾಜ್ಕುಮಾರ್ ಇಲ್ಲಿ ಕುಳ್ತಿದ್ದಾರೆ.
ಹ್ಞೂ ಹ್ಞೂ
ಏನೋ ನನಗೆ ಥೂ ಅಂತ ನಾನು ನೋಡ್ಕೊಂಡು ವಾಪಸ್ ತಿರ್ಕೊಂಬಿಟ್ಟೆ. ರಾಜ್ಕುಮಾರ್ ನೋಡ್ಬಿಟ್ರು.
ಹ್ಞೂ
ನೋಡ್ಬಿಟ್ಟಿದ್ನು, ಓ ಯಾಕೋ ಕಪ್ಪಣ್ಣವ್ರು ವಾಪಸ್ ಹೋಗ್ತಿದ್ದಾರೆ ಅಂತಂದರು.
ಓಕೆ.
ಕಿವಿಗೆ ಬಿದ್ದ ತಕ್ಷಣ ನಾನು ಇರೋಕ್ಕೆ ಸಾಧ್ಯನಾ? ಆಮೇಲೆ ನಡೀಲಿಲ್ಲ. 100 ಮೀಟರ್ಸ್ ಡ್ಯಾಶ್ ಹೋಗಿ ಡಬಾರ್ ಅಂತ ಕಾಲಿಗೆ ಬಿದ್ದೆ.
ಹಾಂ
ಅವರು ಎದ್ದು ನಿಂತ್ಕೊಂಡು, ನಾನು ಕಾಲಿದ್ನಲ್ಲ, ಕಾಲು ಮಾಡ್ತಾಯಿದ್ದೆ, ಹೀಗೆ ಮೇಲೆ ಎತ್ಕೊಂಡ್ರು.
ಹಾಂ ಹ್ಞೂ
ಮೇಲೆ ಎತ್ಕೊಳ್ಳುವಾಗ ಯಾಕೆ ರಾಜ್ಕುಮಾರ್ ಅಂತಂದರೆ ಅವರು ಹೇಳಿದ್ದೇನೆಂದರೆ, ನಾನು ಕ್ಷಮಿಸಬೇಕು, ಬರೀ ಕೈಲಿ ಬಂದೆ, ಹೂವು ಅದು ಇದು ತರಲಿಲ್ಲ ಅಂತಂದೆ. ರಾಜ್ಕುಮಾರ್ ಉತ್ತರ, ಬರೀ ಕೈಲಿ ಬಂದ್ರಿ, ಬರೀ ಹೃದಯದಲ್ಲಿ ಬರಲಿಲ್ಲ ತಾನೇ, ಎಂಥ ಮಾತ್ರೆ ಅದು ಅಂತ ಅಂದ್ಬಿಟ್ಟು ಅವರ ಅಭಿನಂದನೆಗಳು. ಎಲ್ಲ ಈ ಥರ ದೂರದರ್ಶನ ಹೇಳಿದ್ದಾರೆ. ತಕ್ಷಣ ಪಾರ್ವತಕ್ಕ, ಕಪ್ಪಣ್ಣ ಇವತ್ತು ಮಾತ್ರ ಬೇಡಿ ನೋಡಿ, ಕ್ಯಾಮ್ರಾ ಎಲ್ಲ ಕ್ಯಾಮ್ರಾ ಆಚೆ ಬಿಟ್ಟಿದ್ದು, ಆಚೆ ಇಟ್ಟಿದ್ದೀನಿ, ಒಬ್ಬರನ್ನೂ ಹೊರಗಡೆ ಬಿಟ್ಟಿಲ್ಲ, ನಿಮ್ಮನ್ನು ಬಿಟ್ಟರೆ ನಾ ಎಲ್ರಿಗೂ. ನಾನು ಅವ್ರ ಪಾರ್ವತಕ್ಕವ್ರನ್ನ ಉತ್ತರ ಕೊಡೋಕ್ಕಾಗುತ್ತಾ? ಆಗಲಿ ಅಕ್ಕ, ದೂರದರ್ಶನ ಹೇಳಿದ್ರು, ಅದಕ್ಕೋಸ್ಕರ ಬಂದೆ. ಒಂದು ಕಪ್ಪಣ್ಣವರೇ ಸ್ವಲ್ಪ ತಿರಿ, ಏನಾದ್ರು ಅವಕಾಶ ಸಿಕ್ಕರೆ ಜಮಾಯಿಸ್ಬೋಣ. ಇಡೀ ಕುಟುಂಬ ಮುಂದೆ ಕುಳಿತುಕೊಂಡ್ರು. ಇವ್ರು ನಾನು ರಾಜ್ಕುಮಾರ್ ಇಬ್ಬರೇ. ಅಣ್ಣ ಎರಡೇ ಎರಡು ಗಂಟೆ ಟೈಮ್ ಮಾತಾಡೋದು, 2 ಅವರ್ಸ್ ಮಾತಾಡೋರು, 2 ಅವರ್ಸ್ ಮಾತಾಡಿದ್ರು.
ಹಾಂ, ಬಾ.
ಆಮೇಲೆ ನಾನೇ ಅನಲೈಸ್ ಮಾಡಿ ಹೇಳ್ತೀನಿ. ಅನಲೈಸ್ ಮಾಡ್ತೀನಿ ಅಂತಂದರೆ ಯಾಕೆ ಅಷ್ಟು ಮಾತಾಡಿದ್ರು ಅಂತ ನನ್ನ ಪ್ರಶ್ನೆ, ಮೊದಲನೇ ಪ್ರಶ್ನೆ, ಸರ್ ತಮಗೆ ಈಗ ಪ್ರಶಸ್ತಿ ಬಂದಾಗ ತಾವು ತಮ್ಮ ತಂದೆಯವನ್ನ ಜ್ಞಾಪಿಸ್ಕೊಳ್ತಾರಾ ಅಥವಾ ಕನ್ನಡಿಗರನ್ನ ಜ್ಞಾಪಿಸ್ಕೊಳ್ತೀರಾ ಅಂತಂದೆ.
ಕಪ್ಪಣ್ಣವ್ರು ನೋಡಿ ಎಂಥ ಪ್ರಶ್ನೆ ಕೇಳ್ತಾರೆ. ನಮ್ಮ ಪಿತೃ ಸಮಾನ ಅವ್ರಿಗೆ ನಾನು ನಮಸ್ಕಾರ ಮಾಡಿ ಕನ್ನಡದವ್ರನ್ನ ನಮಸ್ಕಾರ.
ಅವ್ರ ಉತ್ತರನೂ ಅಷ್ಟೇ ಚೆನ್ನಾಗಿದೆ.
ಅಷ್ಟೇ ಚೆನ್ನಾಗಿದೆ. 2 ಅವರ್ಸ್ ಅವ್ರ ಬಗ್ಗೆ ನನಗೆ ಸಾಕಷ್ಟು ಮಾಹಿತಿ ಇತ್ತು.
You become emotional sir.
ಶಿವಮೊಗ್ಗದ ಅಯ್ಯೋ ಅದು ಅದು ಏನು ರೀ, ನೀವು ಸುಮ್ಮನೆ ಬರಲಿಲ್ಲ, ಎಂಥ ಸಣ್ಣ ಇದೆ ರೀ.
ನಿಮ್ಮನ್ನು ಎತ್ತಿದ್ದಕ್ಕೆ ನೀವು ಕಣ್ಣಲ್ಲಿ ನೀರು ಬಂದ್ಬಿಡ್ತು ನಿಮಗೆ.
ಹೌದೌದು. ಅದು ಶಿವಮೊಗ್ಗದಲ್ಲಿ ಈ ರಾಜ್ಯದಲ್ಲಿ ವಾರ್ತಾ ಇಲಾಖೆಯಿಂದ ಎಷ್ಟು ಫಿಲ್ಮ್ ಅವಾರ್ಡ್ಸ್ ಫಂಕ್ಷನ್ ಆಯಿತು ಅಷ್ಟು ನಾನು ಕೆಲಸ ಮಾಡಿದ್ದು.
ಹಾಂ. ಹ್ಞೂ
ಒಂದು ಮೆಮೊ ಇಶ್ಯೂ ಮಾಡ್ತಾರೆ, ಹೋಗಿ ಮಾಡ್ಕೊಂಬ ಅಂತ ಮಾಡ್ಕೊಂಬರ್ತಾಯಿದ್ದೆ ಅಷ್ಟೇ, ದುಡ್ಡಿಲ್ಲ ಕಾಸಿಲ್ಲ. ಅಲ್ಲಿ ಅದ್ಭುತವಾದ ಕಾರ್ಯಕ್ರಮ. ಲಕ್ಷ್ಮೀನಾರಾಯಣ್ ಅಂತ ಮುಂದೆ ಅವರು ಚೀಫ್ ಸೆಕ್ರೆಟ್ರಿ ಏನೋ ಆಗಿದ್ದರು, ದಲಿತ ಆಫೀಸರು, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಮಾಡಿದ್ಮೇಲೆ ಸ್ಟೇಜ್ ಮೇಲೆ ಹೇಳಿದ್ರು, ನೀವು ಈ ರಾಜ್ಕುಮಾರ್ ಹಂಗೆ ಕುಣಿತಾನೆ, ಹಿಂಗೆ ಅಲ್ಲಿ ನೋಡಿ ಈ ಕಪ್ಪಣ್ಣವರು ಇಂದ್ರಲೋಕ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ, ನಾವು ಸುಮ್ಮನೆ ನಿಂತ್ಕೊಂಡ್ರು ನಿಮಗೆ ಓಹೋ ಕುಣಿತು, ನಾವು ಚೆನ್ನಾಗಿ ಕುಣಿತೀವಿ ಅಂತ ಈಗೆಲ್ಲ ಇದು. ಆಮೇಲೆ ಆ ಪ್ರೋಗ್ರಾಮ್ ಆದಮೇಲೆ ಒಂದು ಬ್ಯಾಂಕ್ವೆಟ್ ಡಿನ್ನರ್ ಇರುತ್ತೆ. ಒಂದು ದಿವಸ ನಾನು ಹೋಗಲ್ಲ. ಅವರು ಆ ಕಪ್ಪಣ್ಣ ಇಲ್ಲಿ ಬರಲಿಲ್ವಲ್ಲ ಅಂತ ಕೇಳಿದ್ರೆ, ಅದು ಚೆನ್ನ ಇಲ್ಲ ಸರ್, ಅವರು ಇಲ್ಲಿ ಊಟಕ್ಕೆ ಅದಕ್ಕೆಲ್ಲ ಬರೋಲ್ಲ. ಹೌದಾ? ಆಮೇಲೆ ನೆಕ್ಸ್ಟ್ ವೀಕು ಒಂದು ವಂಡರ್ಫುಲ್ ಗಿಫ್ಟ್ ಫ್ರಮ್ ರಾಜ್ಕುಮಾರ್, ಪಾರ್ವತಕ್ಕ, ವರದಣ್ಣ ಇನ್ನಿಬ್ಬರು ನಮ್ಮನೆಗೆ ಊಟಕ್ಕೆ ಬಂದರು.
ನಿಮ್ಮನೆಗೆ ಊಟಕ್ಕೆ ಬಂದರು.
ಹೌದಣ್ಣ, ಫೋಟೋ ತೋರಿಸ್ತಾರೆ ಡಾಕ್ಯುಮೆಂಟ್ರಿ. ನಮ್ಮ ಮನೆಗೆ ಬಂದು ಕೆಳಗಡೆ ಟೇಬಲಲ್ಲ ಕೆಳಗಡೆ ಹಾಕ್ಕೊಂಡು ಇದು ಮಾಡಿಕೊಂಡು ಇದು ಸೇಮ್ ಓಲ್ಡ್ ಇದು, ಹಾ ಹಾ ಪಾರು ಇದು ನೋಡು ಇಷ್ಟು ಚೆನ್ನಾಗಿ.
ನೈಸ್.
ಅವರು ಸ್ಪೆಷಲ್ ನಾನ್ ವೆಜಿಟೇರಿಯನ್ ಊಟ ಅದೆಲ್ಲ ಆದರೆ ಕೈ ಸೋಪಾಗಿ ತೊಳ್ಕೊಳ್ತಿರಲಿಲ್ಲ ಗೊತ್ತಾ,
ಮತ್ತೆ
ಅದೇ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಆ ಘಮವನ್ನು ಅವಾಗವಾಗ ಆಸ್ವಾದಿಸ್ತಾ ಇದ್ರು.
ಹೌದು, ಅದು ಸೋಪಾಗಿ ತೊಳ್ಕೊಂಬಿಟ್ರೆ ಹೊರಟೋಗುತ್ತೆ ಅಂತ ಅಂದ್ಬಿಟ್ಟಿದ್ರು ಅವರು. ಅದನ್ನು ತುಂಬ ಎಂಜಾಯ್ ಮಾಡು ಅಂದರೆ ಊಟ ಎಂಜಾಯ್ ಮಾಡೋರು, ಕೈ ತೊಳ್ಕೊಳ್ತಿದ್ರು. ಅದಾದಮೇಲೆ ಸೋಪಾಗಿ ತೊಳ್ಕೊಳ್ತಿರ್ಲಿಲ್ಲ. ಯಾಕೆಂದರೆ ಏನು ಇದು ಈ ಥರ ರಾಜ್ಕುಮಾರ್ ಅದ್ಭುತವಾದ ಮನುಷ್ಯ. ಯಾಕೆಂದರೆ ಈ ಎಲ್ಲ ಕಾರಣಕ್ಕೋಸ್ಕರ.
ಈ ರಂಗಭೂಮಿಯಲ್ಲಿ ಅದು ಹವ್ಯಾಸ ಆಗಿರಲಿ, ವೃತ್ತಿ ಆಗಿರಲಿ, ಅಥವಾ ಗ್ರಾಮೀಣ ಆಗಿರಲಿ, ಅಥವಾ ಜನಪದ ಆಗಿರಲಿ, ಹೆಣ್ಣು ಮಕ್ಕಳ ಪ್ರಾಶಸ್ತ್ಯ ಎಷ್ಟಿತ್ತು ಸರ್ ಮತ್ತು ಹೇಗಿತ್ತು ಸರ್?
ಜಾನಪದದಲ್ಲಿ ಪಾಪ ನತದೃಷ್ಟ ಹೆಣ್ಮಕ್ಳಿದ್ದಿದ್ದು ಜಾನಪದದಲ್ಲಿ.
ಹ್ಞೂ ಹ್ಞೂ
ಉದಾಹರಣೆಗೆ ನನಗೆ ನನ್ನ ಜೊತೆಲಿದ್ದು ನಾನು ನೋಡಿದ್ದೇನೆ, ಬೆಳಗಲ್ ವೀರಣ್ಣ ಅಂತ ಅಂದ್ಬಿಟ್ಟಿದ್ರು.
ಹ್ಞೂ
ಅವರು ಶಿಳ್ಳೆ ಖ್ಯಾತರ ಜಾತಿಯವರು.
ಹ್ಞೂ
ಶಿಳ್ಳೆ ಖ್ಯಾತರ ಏನು ಅಂತಂದರೆ ಹಳ್ಳಿ ಹಳ್ಳಿಗೆ ಹೋಗ್ಬಿಟ್ಟಿದ್ರು. ನಾಟಕ ಇದು ಬೊಂಬೆ ಆಟ ಮಾಡೋರು, ಇಡೀ ಫ್ಯಾಮಿಲಿ.
ಹ್ಞೂ
ಇವರೇ ಹಾರ್ಮೋನಿಯಮು, ಇವರು ತಬಲ, ಇನ್ನಿಬ್ಬರು ಗೊಂಬೆ ಆಟ.
ಹ್ಞೂ ಹ್ಞೂ
ರಾತ್ರಿ ಆಗಲಿ ಮತ್ತೊಂದಾಗಲಿ ಹೆಣ್ಮಗಳು ಹಾಡಬೇಕು, ಹೆಣ್ಮಗಳು ಇದು ಮಾಡಬೇಕು, ಅವ್ನು ಪ್ಯಾಕ್ ಮಾಡಬೇಕು, ಈ ಎಲ್ಲವನ್ನು ಕೆಲಸ ಮಾಡ್ತಿದ್ದ ಅಲ್ಲಿ.
ಹ್ಞೂ
ವೃತ್ತಿ ಕಂಪ್ನಿಗೆ ಬರೋಷ್ಟರೊಳಗೆ ಸ್ವಲ್ಪ ಹೆಣ್ಮಕ್ಳಿಗೆ ಡಿಮ್ಯಾಂಡ್ ಜಾಸ್ತಿ ಆಯಿತು. ಯಾಕೆ ಅಂತಂದರೆ ಅವರ ಲಕ್ಷಣ ಮತ್ತೊಂದು, ಆಮೇಲೆ ಪ್ರಾಯಶಃ ಕೆಲವರು ಬೇರೆ ದೃಷ್ಟಿಯಿಂದನೂ ಹೆಣ್ಣನ್ನ ದುರುಪಯೋಗ ಪಡಿಸ್ಕೊಂಡಂಥ ಪ್ರಸಂಗಗಳು ಇದೆ. ಅದು ಎಲ್ಲ ಮಾಡ್ತಾಯಿದ್ರು ಅಂತಲ್ಲ, ಬಟ್ ಅವರ ಟ್ಯಾಲೆಂಟ್ ಮುಂದೆ ನಾಗೇಂದ್ರ ರಾವ್ ಅಥವಾ ಸುಬ್ಬಯ್ಯನಾಡು ಇಬ್ಬರಲ್ಲೊಬ್ಬರು, ಮಳವಳ್ಳಿ ಸುಂದರಮ್ಮ ಅವರಿಬ್ಬರು ಕೂಡ 1 ಅವರ್ ಒಂದು ರಂಗಗೀತೆ ಹಾಡಿದ್ದಾರೆ.
1 ಅವರ್.
1 ಅವರ್. ಅದೆಲ್ಲ ದೊಡ್ಡ ವಿಷಯ. ಏನು ಜನ ಸಿಕ್ಕಾಪಟ್ಟೆ ಚಪ್ಪಾಳೆ ಹೊಡೆದು ದುಡ್ಡು ಬಿಸಾಕಿ ಒನ್ಸ್ ಮೋರ್ ಅಂತ.
ಹ್ಞೂ ಸರ್, ನಿಮ್ಮ ಈ 6 ದಶಕದ ಒಡನಾಟದಲ್ಲಿ ರಂಗಭೂಮಿಯ ಮೇಲೆ ನೀವು ಕಂಡಂಥ ಬೆರಗಿನ ಕ್ಷಣಗಳು ಯಾವುದು ಸರ್? ಅಂದರೆ ಇದು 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 ಮುಂದೆ ಆಗಲ್ಲ, ಹಿಂದೆ ಆಗೋಯ್ತು, ಅಂದರೆ ಸ್ಟೇಜ್ ಮೇಲೆ ಇದು ಆಗೋಯ್ತು ಅನ್ನೋದೊಂದು 3-4 ಘಟನೆಗಳು ಅದ್ಭುತವಾಗಿರೋದು.
ತೊಗಲಕ್ ನಾಟಕ ಬಂದಾಗ ನಮಗೆ ಗೊತ್ತಾಗಲಿಲ್ಲ ಯಾಕೆ ಅಂದರೆ.
ಹಾಂ
ತೊಗಲಕ್ಕೆ 2 ರೂಪ ಇದೆ.
ಹ್ಞೂ ಹಾಂ
ಮೊದಲನೇದು BC ಮಾಡಿದ್ದು, ಎರಡನೇದು ನಾವು ಮಾಡಿದ್ದು ಸಿಂಹ ಡೈರೆಕ್ಟ್ ಅಂತ ನೋಡಿ. ನಾವು 125 ಶೋ ಮಾಡಿದ್ವಿ, ಅದೆಲ್ಲ ದೊಡ್ಡದು.
ಹ್ಞೂ
ಮೊದಲನೇ ಸಾರಿ ತೊಗಲಕ್ಕೆ ನಾಟಕ ಆದಾಗೆ
ಹಾಂ
ಹೀಗೆ ನೋಡಿದ್ರು ಎಲ್ಲರೂ ಕೂಡ, ಹೀಗೆ ಪ್ರತಿಯೊಬ್ಬರು ನೋಡ್ತಾಯಿದ್ರು ಕಲಾಕ್ಷೇತ್ರ.
ಕಲಾಕ್ಷೇತ್ರ. ಹಾಂ
ಆಮೇಲೆ ಅದು ವಿಚಿತ್ರ ರೀ, ಅಲ್ಲಿ ಬಂದಾಗ ಕಾರಂತರು ಈ ಕನ್ನಡ ಸ್ಕ್ರಿಪ್ಟ್ನ ತೊಗೊಂಡು ಹಿಂದಿಗೆ ಟ್ರಾನ್ಸ್ಲೇಟ್ ಮಾಡಿ ಅಲ್ಕಾಜಿಯವರು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಲ್ಲಿದ್ದರು, ಅವರು ಕೊಟ್ಟರು.
ಹ್ಞೂ ಹಾಂ ಹಾಂ
ಅವರು ಆ ನಾಟಕ ಮಾಡಿಸಿ ಇಂಗ್ಲೆಂಡಲ್ಲಿ ನಡೆದ ಇಂಟರ್ನ್ಯಾಷನಲ್ ಥಿಯೇಟರ್ ಫೆಸ್ಟಿವಲ್ಲಿ ನಮ್ಮ ಕನ್ನಡ ನಾಟಕ ಆಯಿತು.
ವಾವ್. ಅಂದರೆ ಥಿಯೇಟ್ರಿಂದ ಸಿನಿಮಾ.
ಟ್ರಾನ್ಸಿಷನ್ ಸಿನಿಮಾಗೆ ಹೋದರು.
ಹ್ಞೂ
ಇವರೇ ಸುಬ್ಬಯ್ಯನಾಡು ಅವರೇ ಫಸ್ಟ್ ಸೈಲೆಂಟ್ ಮೂವಿ ಮಾಡಿದವರು ಸುಬ್ಬಯ್ಯನಾಡು.
ಹೌದು. ವಾಕ್ ಚಿತ್ರನೂ ಅವ್ರದ್ದೇ, ಟಾಕಿ ಚಿತ್ರನೂ ಅವ್ರದ್ದೇ, Sati Sulochana, ಹೌದು
ಹೌದು, Sati Sulochana, my first love, ಈ ಫಿಲ್ಮ್ಸ್ ಎಲ್ಲ ಮಾಡಿದ್ರು. ಮಾಡಾದ್ಮೇಲೆ ಇನ್ನೊಬ್ಬರು ಬೇರೆ ಬೇರೆ ಮಾಡ್ತಾ ಹೋದರು. ಮಾಡಿದ್ಮೇಲೆ ಇದ್ದಕ್ಕಿದ್ದಕ್ಕೆ ಜನಗಳ ಫೋಕಸ್ಸು ಫಿಲ್ಮ್ ಕಡೆ ತಿರ್ಕೊಳ್ತು. ಆಗ ಈ ವೃತ್ತಿ ಕಂಪ್ನಿಯವ್ರು ಏನು ಮಾಡಿದ್ರು, ಇವ್ರು ದೇವರು ದಿಂಡ್ರು ಎಲ್ಲ ಮಾಡ್ತಾಯಿದ್ರಲ್ಲ, ಎಷ್ಟು ಅದು ಇಂಪಾರ್ಟೆನ್ಸ್ ಇತ್ತು ಸಮುದಾಯದ ಮೇಲೆ ಅಂದರೆ, ಹೇಮರೆಡ್ಡಿ ಮಲ್ಲಮ್ಮ ಅಂತ ಒಂದು ನಾಟಕ, ರಕ್ತರಾತ್ರಿ ಅಂತ ಒಂದು ನಾಟಕ, ಹೇಮರೆಡ್ಡಿ ಮಲ್ಲಮ್ಮ ಸಿನಿಮಾನೂ ಆಯಿತು.
ಹೌದು, ಸಿನಿಮಾನೂ ಆಯ್ತದು. ಹ್ಞೂ
ಏನು ಅಂತಂದರೆ ಆ ಮನೆಯ ಹಿರಿಯರೇ ತಮ್ಮ ಸೊಸೆಯನ್ನ ಕಳಿಸ್ಕೊಡ್ತಾಯಿದ್ರು, ಹೋಗಿ ನಾಟಕ ನೋಡ್ಕೊಂಬ, ಒಬ್ಬ ಸೊಸೆಯ ಜವಾಬ್ದಾರಿ ಎಷ್ಟು, ಹೇಗೆ ನೋಡ್ಕೋಬೇಕು ಅನ್ನೋದನ್ನು ಅಂತ ನೋಡಿ ಕಳಿಸ್ಕೊಡ್ತಾಯಿದ್ರು. ಏನು ಅಲ್ವಾ, ಒಂದು ನಾಟಕ ಹೋಗಿ ನೀನು ನೋಡ್ಕೊಂಬ ಅಂತ ಹೇಳೋಷ್ಟು ಮಟ್ಟಿಗೆ
ಅಂದರೆ ಒಂದು ಕಥೆ, ಒಂದು ಅಭಿನಯ ಸಮಾಜದ ಮೇಲೆ ಎಷ್ಟು ಪರಿಣಾಮ ಬೀರ್ತಿತ್ತು.
ಎಷ್ಟು ಪರಿಣಾಮ ಬರುತ್ತೆ ಅಂತ ಅಂದ್ಬಿಟ್ಟು ಇವನ್ ನಾಟಕಕ್ಕೆ ಹೋದೆ. ಬಸವರಾಜು ಯಾರು ಕಲ್ಪನಾ
ಹಾಂ, ಗುಡಿಗೇರಿ ಬಸವರಾಜ್, ಹಾಂ
ಗುಡಿಗೇರಿ ಬಸವರಾಜು, ಅಣ್ಣ ನಮ್ಮ ಕಡೆ ಬಂದು ನೋಡು, ಮಾತಾಡೋದೇ ಹಾಗೆ, ಅಣ್ಣ ನಮ್ಮ ಕಡೆ ಬಾ, ನೀನು ಅಲ್ಲಿ ನೋಡು, ನಮ್ಗೆ ಹೆಂಗಿರ್ತದೆ, ನೀನು ಇಲ್ಲಿ ಕುತ್ಕೊಂಡು ಏನೋ ಹೇಳ್ತೀಯಾ ಅಂತ ಅಂದರು.
ಹಾಂ
ಕರ್ಕೊಂಡೋದ. ಅದು ಯಾವುದೋ ಬಾಗಲಕೋಟೆ ಎಲ್ಲದೋ ಒಂದು ಊರು, ಸಣ್ಣ ಜಾಗ, ಸಣ್ಣ ಜಾಗದಲ್ಲಿ ಥಿಯೇಟ್ರು, ಸುತ್ತಮುತ್ತ ಎಷ್ಟೊಂದು ಎತ್ತಿನ ಗಾಡಿ, ಆ ಗಾಡಿ, ಕಾರ್ಗೀರ್ ಅಂಥವು ಜಾಸ್ತಿ ಇರಲಿಲ್ಲ.
ಹ್ಞೂ
ಅಣ್ಣ ಇವತ್ತು ಕೂಡ ವೃತ್ತಿ ರಂಗಭೂಮಿಗೆ ತುಂಬ ಕಾಂಪ್ಲಿಮೆಂಟ್ ಆಗ್ತಾ ಇರೋದು. ಇದರೊಳಗೆ ಒಂದು ಬಾದಾಮಿನಲ್ಲಿ ಫೆಸ್ಟಿವಲ್ ಆಗ್ತಾಯಿದೆ, ಈಗ ನಡೀತಾ ಇದೆ.
ಈಗ
ಪ್ರತಿ ವರ್ಷ ಜಾತ್ರೆ ಆಗುತ್ತೆ. ಈ ಸಾರಿ 11 ತಂಡಗಳು, ಕಂಪ್ನಿ ತಂಡಗಳು ಮಾಡ್ತವೆ, ಎಲ್ರಿಗೂ ಚೆನ್ನಾಗಿ ಇನ್ಕಮ್ ಆಗ್ತಾಯಿದೆ.
ಇನ್ಕಮ್ ಆಗ್ತಿದೆ.
ಅಂದರೆ ಜನ ಬರ್ತಾ ಇದ್ದಾರೆ 11 ಕಂಪನಿಗಳಿಗೆ.
ಸೊ ಸತ್ತೋಯ್ತು ಅಂತೀವಲ್ಲ, ಸತ್ತೋಗ್ಲಿಲ್ಲ.
ನನಗೊಂದು ಕ್ವಶನ್ ಇದೆ. ಅಂದರೆ ರಂಗಭೂಮಿಲಿ ಕೆಲಸ ಮಾಡೋರಿಗೆ ಅಂದರೆ ಅಟ್ಲೀಸ್ಟ್ ಒಂದು ಚೆನ್ನಾಗಿ ಒಂದು ಸಾರ್ಥಕ ಜೀವನ ಮಾಡುವಷ್ಟು ಹಣ ಬರ್ತಿದೆಯಾ ಈಗಿನ ವ್ಯವಸ್ಥೆಯಲ್ಲಿ, ಅಥವಾ ಹಿಂದೆ ಕಂಪೇರ್ ಮಾಡಿದ್ರೆ ಹೇಗಿದೆ?
ಹಿಂದೆ ಭಾಳ ಹೋಪ್ಲೆಸ್ ಆಗಿತ್ತು, ಅದ್ರ ಬಗ್ಗೆ ಡೌಟೇ ಇಲ್ಲ.
ಹ್ಞೂ ಹ್ಞೂ.
ಕೆಲವು ಕಂಪ್ನಿಯಲ್ಲಿ ಲೆಕ್ಕಾಚಾರವಾಗಿ ಯಾರು ಸ್ಟಾಫ್ಗೆ ಇಷ್ಟು ಕೊಡೋದು ಮಾಡೋದು ಅಂತ ಅನೇಕ ಕಡೆ ಬಡತನ ಅನ್ನೋದು ಹೇಗಿತ್ತು ಅಂತಂದರೆ, ಯಾವ್ದಾದ್ರು ಸಿಗ ಕೆಲಸ ಸಾಕು ಅಂತ ಇದನ್ನು ಕೂಡ ವೃತ್ತಿಯಾಗಿ ತಗೊಂಡು ಒದ್ದಾಡಿದವರು ಇದ್ದಾರೆ.